ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. ಇಲ್ಲಿ ಈ ಸಿನಿಮಾದಲ್ಲಿ ರವಿಚಂದ್ರನ್ ಸ್ವಲ್ಪ ಮೀರ್ಸೋ ಥರ ಕೊಟ್ಬಿಟ್ಟವ್ರೆ. ಯಾಕೆ ರವಿಚಂದ್ರ ಪ್ರೇಮ ಕಥೆ ಸಾಂಗ್ಗಳು ಕೊಟ್ಟವ್ರೆ, ಬಟ್ ಈ ಸಿನಿಮಾದಲ್ಲಿ ಏನಾಗ್ಬಿಟ್ಟೈತೆ ಅಂದರೆ ರವಿಚಂದ್ರನ್ ಮೀರ್ಸೋ ಥರ ಕೊಟ್ಬಿಟ್ಟವ್ರೆ. ಬಟ್ ನಾಲ್ಕೈದು ಸಾಂಗ್ ಸಖತ್ ಇಷ್ಟ ಆಯಿತು, ಇನ್ನೊಂದು ಎರಡು ಸಾಂಗ್ ಸ್ವಲ್ಪ ಡಮ್ಮಿ ಆಯಿತು. ಬಟ್ ಸಾಧು ಕೋಕಿಲ ಕಾಮಿಡಿ ಅಂತೂ ನೆಕ್ಸ್ಟ್ ಲೆವೆಲ್ಲು. ಇನ್ನು ರಂಗಾಯಣ ರಘುದಂತೂ ಆ ಭಾಷೆ ಲ್ಯಾಂಗ್ವೇಜ್ ಎಲ್ಲ ಸಖತ್ತಾಗೈತೆ. ಒಂದು ಒಳ್ಳೆ ಸಿನಿಮಾ. ನಾನು ಸಿನಿಮಾಗೆ ಬಂದು ತುಂಬ ತಿಂಗಳಾಗೋಯ್ತು, 4 ತಿಂಗಳಾಯ್ತು ಹತ್ತತ್ರ. ಒಂದು ಇವತ್ತು ಸಿನಿಮಾ ನೋಡಿ ಏನಂದರೆ ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಗಣೇಶಣ್ಣ ಸ್ಮೈಲು, ಆ ಡ್ಯಾನ್ಸು ನೋಡಬೇಕು ಅಂದರೆ ಥಿಯೇಟ್ರ್ ಬಂದು ನೋಡಬೇಕು, ಎಲ್ಲರೂ ಮೆಚ್ಕೋತೀರಾ. ನಾನು ಯಾವತ್ತಿದ್ರು ಅಪ್ಪು ಸರ್ ಫ್ಯಾನ್ಸು. ಈ ಸಿನಿಮಾದಲ್ಲಿ ಗೋಲ್ಡನ್ ಸ್ಟಾರ್ ಮಸ್ತಾಗಿ ಹಾಕಾರೆ ಡ್ಯಾನ್ಸು, ಆರಾಮಾಗೈತೆ. ಎಲ್ಲ ಆಡಿಯನ್ಸು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡ್ರಪ್ಪ, ಮೆಚ್ಕೋತೀರಾ. ನಿಮ್ಮ ಫ್ಯಾಮಿಲಿ ಆಡಿಯನ್ಸ್ಗಂತೂ ಒಂದು ಒಳ್ಳೆ ಮೆಸೇಜು. ಯಾಕಂದರೆ ಈಗ ಮದುವೆ ಆದಮೇಲೆ ಎಲ್ಲರೂ ಅಮೇರಿಕಕ್ಕೆ, ಅಂಟಾರ್ಟಿಕಕ್ಕೆ ಫಸ್ಟ್ ಏಡ್ಗೆ ಹೋಗ್ತಾರೆ. ಈ ಸಿನಿಮಾದ ಡೈರೆಕ್ಟ್ರು ಅಮೇಶ ಕಳಿಸ್ಬಿಟ್ಟವ್ರೆ. ಅಂದರೆ ಬ್ರೈನ್ ಸ್ವಲ್ಪ ಏನೋ ಏಟಾಗ್ಬಿಟ್ಟು ಅಮೇಶ ಕಳಿಸ್ಬಿಟ್ಟವ್ರೆ. ಅವೆಲ್ಲ ಒಳ್ಳೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಚೆನ್ನಾಗೈತೆ. ಎಲ್ಲ ಬಂದು ನೋಡಿ, ಫ್ಯಾಮಿಲಿ ಸೂಪರ್ ಆಗೈತೆ.
ಸರ್, ಎಲ್ಲ ಭೀಮಾ ಸಿನಿಮಾಯಿಂದ ಸ್ಟಾರ್ಟ್ ಆಗಿದೆ ಇಷ್ಟೊಂದು ಜನನು.
ಅಂತಂದ್ರೆ ಏನು ಮಾಡೋಕ್ಕಲ್ಲ. ಹೌದು ಹೌದು ಹೌದು, ಕ್ರೌಡ್ ಎಲ್ಲ ಜಾಸ್ತಿ ಆಯಿತು ಈಗ. ಯಾಕಂದರೆ ಈಗ ನಮ್ಮ ಅಪ್ಪು ಸರ್ ಇಲ್ಲ ಅಂದ್ಬಿಟ್ಟು ನಾವು ಅವ್ರ ಫ್ಯಾನ್ಸ್ ಆಗಿ ಯಾವ ಸಿನಿಮಾ ನಾವು ನೋಡೋದಿಲ್ಲ ಅಂತ ಹೇಳ್ತೀವಲ್ಲ, ಎಲ್ಲ ಬಂದು ಇವತ್ತು ಅವ್ರ ಫ್ಯಾನ್ಸು ಡಿ ಬಾಸ್ ಫ್ಯಾನ್ಸ್ ಹೇಳ್ತಾರೆ ನೀವು ನೋಡಲ್ಲ ಅಂತ ಹೇಳಿದ್ರು ಅಂತ. ಬಟ್ ಲಾಸ್ಟ್ ಟೈಮ್ ಭೀಮಾ ಸಿನಿಮಾನು ಅವರು ಬಂದ್ಬಿಟ್ಟು ಸಕ್ಕದಾಗಿ ಎಲ್ಲ ನೋಡಿದ್ರು. ಕೆಲವ್ರು ನೋಡಲ್ಲ ಅಂತಾರೆ, ಬೇಕಾದ ಗಾಸಿಪ್ಸ್ ಬೇಕಲ್ಲ, ಬೇಕು ಬೇಕು ಅಂತ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಲ್ಲ ನೋಡ್ಲಿ ಬಿಡ್ರಿ. ದುಡ್ಡಿದ್ದವನು ಬಂದು ನೋಡ್ತಾನೆ, ಇಲ್ದಿದ್ದವನು ಪರಿಸ್ಥಿತಿ ಮಾಡ್ಕೊಂಡು ನೋಡ್ತಾನೆ. ಇಲ್ಲ ಅಂದರೆ ಟಿವಿಲಿ ಹಾಕೋ ಗಂಟ ಕಾಯಿರಿ, ಮುಗಿದೋಯ್ತು ಮ್ಯಾಟ್ರು ಅಲ್ಲಿಗೆ. ನೋಡಲ್ಲ ಗಿಡಲ್ಲ ಬಿಟ್ಬಿಡಿ ಅವೆಲ್ಲ. ಒಳ್ಳೆ ಸಿನಿಮಾ ಬಂದಾಗ ಎಲ್ಲ ಬಂದು ನೋಡ್ಬೇಕಷ್ಟೇ.